ಟೆಲಿವಿಷನ್ ಅಸೋಸಿಯೇಷನ್ಗೂ ಒಂದು ಜಾಗ ಅಂತ ಕೊಟ್ಟಿದ್ರು. ಅದಕ್ಕೂ ನಮಗೆ ಅವಕಾಶ ಕೊಡದೆ ಇಷ್ಟು ವರ್ಷ ನಮಗೆ ಬೇರೆ ಕಡೆಗೆ ಆಫೀಸ್ ಮಾಡಿ ಅಲ್ಲಿ ಖರ್ಚು ವೆಚ್ಚ ಮಾಡೋ ಥರ ಮಾಡಿರೋಂಥ ವ್ಯಕ್ತಿ ಇವರು. ಆಮೇಲೆ ಇಪ್ಪತ್ತು ವರ್ಷನೂ ಯಾವ ಸಹಕಾರ ಇಲಾಖೆ ರೂಲ್ಸ್ ಆಗಿರ್ಬೋದು, ಸರ್ಕಾರದ ಯಾವುದೇ ಕಾಯ್ದೆ ಕಾನೂನು ಆಗಿರ್ಬೋದು, ಅಥವಾ ನಾವು ಏನು ಕ್ಲಬ್ಬಿಂದ ಬೈಲಾಸ್ಗಳನ್ನು ಮಾಡ್ಕೊಂಡಿದ್ವಿ ಅದನ್ನು ಯಾವುದನ್ನು ಸರಿಯಾಗಿ ನಡೆಸದೆ ಉದ್ದಟತನದಿಂದ ವರ್ತಿಸಿ ಪ್ರತಿಯೊಬ್ಬರಿಗೂ ಧಮಕಿ ಹಾಕಿ ಒಂದು ಎ ಜಿ ಎಮ್ ಮಾಡಿಲ್ಲ ಇದುವರೆಗೂ.
ಓಕೆ.
ಮೂರು ವರ್ಷ ನಾಲ್ಕು ವರ್ಷ ಆಯಿತು. ಇವೆಲ್ಲ ಮಾಡ್ದೇ ತುಂಬ ಕೆಟ್ಟದಾಗಿ ನಡ ನಡವಳಿಕೆ ಮಾಡಿದ್ದಾರೆ. ಈಗ ಎಲ್ರಿಗೂ ಅದು ರಿಯಲೈಸ್ ಆಗಿದೆ. ಜೊತೆಗೆ ಇದನ್ನೆಲ್ಲ ಒಂದು ಕಡೆಗಿಡಿ, ನಾವು ಸರ್ಕಾರದ ಕೆಲವೊಂದು ಕಾನೂನಾಗಿರ್ಬೋದು, ಕೆಲವೊಂದು ರೂಲ್ಸ್ಗೆ ನಾವು ಬದ್ಧರಾಗಿರ್ಬೇಕು. ಅವ್ರು ಏನು ಮಾಡಿದ್ದಾರೆ, ಹದಿಮೂರು ವರ್ಷದಿಂದ ಬಿ ಡಬ್ಲ್ಯೂ ಎಸ್ ಎಸ್ ಬಿದು ಟ್ಯಾಕ್ಸ್ ಕಟ್ಟಿಲ್ಲ, B B M P tax ಕಟ್ಟಿಲ್ಲ, ಜಿ ಎಸ್ ಟಿ ಕಟ್ಟಿಲ್ಲ. ಜಿ ಎಸ್ ಟಿ ಸರ್ಕಾರದ ಒಂದು ಪ್ರತಿಷ್ಠಿತ ಒಂದು ಟ್ಯಾಕ್ಸ್ ಇದನ್ನ ನಾವು ಕಲೆಕ್ಟ್ ಮಾಡಿ ಇದನ್ನ ನಾವು ಕಟ್ಟಲೇಬೇಕು. ಇವನು ಯಾವುದೂ ಮಾಡದೆ ಸರ್ಕಾರದ ಯಾವುದೂ ಕಾನೂನನ್ನು ಪಾಲಿಸದೆ ಯಾರು ಈಗಲೂ ಮಾಡ್ತಿದ್ದಾರೆ.
ಇದನ್ನ ಏನ್ ನಿಮ್ಮಿಂದ ವಸೂಲಿ ಮಾಡ್ತಾ ಇದ್ರಾ ಹೇಗೆ?
ಅದಕ್ಕೆ ಜಿ ಎಸ್ ಟಿ ನಂಬರ್ ಸಹಿತ ಕ್ಯಾನ್ಸಲ್ ಆಗಿದೆ ನಮ್ಗೆ. ಇಷ್ಟೆಲ್ಲ ಮಾಡಿದ್ರು ಯಾರಾದರೂ ಏನಾದರೂ ಕ್ವಶನ್ ಮಾಡಿದರೆ ಕಾರ್ಯಕಾರಿ ಸಮಿತಿಯಲ್ಲಿ ಅವ್ರನ್ನ ಹೊರಗೆ ಹಾಕೋದು, ಧಮಕಿ ಹಾಕೋದು, ವಾಯ್ಸ್ ಮೆಸೇಜ್ ಹಾಕೋದು. ಎಲ್ಲರೂ ಏನು ಇಷ್ಟು ದಿವಸ ಯಾಕಪ್ಪ ಸುಮ್ಮನೆ ಇದು, ನಾವೆಲ್ಲ ಕಲಾವಿದರು, ಈ ಥರ ಹೋರಾಡೋದು ಚೆನ್ನಾಗಿರಲ್ಲ ಅಂತ ಸುಮ್ಮನಿದ್ರು. ಆದರೆ ಒಬ್ಬ ಅಧ್ಯಕ್ಷ ಗುರುಪ್ರಸಾದ್ ಅಂತ ಏನು ಅಧ್ಯಕ್ಷ ಇದ್ದಾರೆ, ಈಗ ಅಲ್ಲಿದ್ದಾರೆ. ಡಿಸೆಂಬರ್ ಮೂರನೇ ತಾರೀಕಿಗೆ ಇದ್ರದ್ದು ಸಮಿತಿದು ಮುಗಿದೋಗಿದೆ, ಈ ಟರ್ಮ್ ಮುಗಿದೋಗಿದೆ. ಈಗ ನೆಕ್ಸ್ಟ್ ಎಲೆಕ್ಷನ್ ಮಾಡಬೇಕು, ಎಲೆಕ್ಷನ್ ಮಾಡಿಲ್ಲ.
ನೀನು ಕೈ ಮೇಲೆ ಕೈ ಇಕ್ಕಂಬಾರ್ದು, ನೀನು ಸೈಡಿಗೆ ಬಂದ್ಬಿಡಪ್ಪ. ನಾನು ಮತ್ತೆ ನಾನು ಮೇಲೆ ಕೂತ್ಕೊಂಡು ಶೂಟ್ ಮಾಡ್ತೀನಿ.
ಯಾವ ನೀವು ಸಂಸ್ಥೆಯಲ್ಲಿ ಇಪ್ಪತ್ತು ವರ್ಷದಿಂದ ಒಬ್ಬನೇ ಸೆಕ್ರೆಟರಿ ಎಲ್ಲಾದರೂ ಕೇಳಿದಿರಾ, ಮಾಡಿದಿರಾ? ಇಲ್ಲ.
ಎಲೆಕ್ಷನ್ ನಡೆಯುತ್ತಾ ಸರ್ ಎವ್ರಿ ಇಯರ್?
ಯಾವಾಗ ನಡೆಯುತ್ತೆ ಅದು?
ಐದು ವರ್ಷಕ್ಕೆ.
ಐದು ವರ್ಷಕ್ಕೊಮ್ಮೆ ನಡೆಯುತ್ತೆ.
ನೀನು ಮೂವತ್ತು ನಲ್ವತ್ತು ಕೆ ಜಿ ಇದ್ದೀನಿ ಅಷ್ಟೇ ನಾನು.
ಮುಗಿದು ಟರ್ಮ್ ಮುಗಿದ ಮೇಲೂ ಈಗ ಯಾರ್ಯಾರು ಹಂಗಾಮಿ ಇದ್ದಾರೋ ಅವ್ರು ಎಲ್ರಿಗೂ ಅನ್ವಯಿತಾರೆ.
ಅಲ್ಲ, ಇಪ್ಪತ್ತು ವರ್ಷದಿಂದನೂ ಅವರೇ ಇದ್ದಾರೆ ಅಂದ್ರೆ ಯಾಕೆ ಬದಲಾಗಿಲ್ಲ ಅಂತ ಹೇಳಿ ಎಲೆಕ್ಷನ್
ಆ ಥರನೇ ಏನಾದ್ರು ಮಾಡ್ಕೊಂಡು ಬಂದಿದ್ದಾರೆ.
ಅಂದ್ರೆ ಎಲೆಕ್ಷನ್ ಆಗಿಲ್ವಾ?
ಸುಳ್ಳು ಹೇಳ್ತಾರೆ, ಎಲ್ರಿಗೂ ಸುಳ್ಳು ಹೇಳಿದ್ದಾರೆ.
ಎಲ್ಲ ಸುಳ್ಳು ಹೇಳೋದ್ ಜೊತೆಗೆ ಎಲೆಕ್ಷನ್ ಆಗ್ಬೇಕಾದ್ರೆ ಮೆಂಬರ್ಸ್ಗಳು ಅಲ್ಲಿ ಹೋಗಿ ಕಾಂಟೆಸ್ಟ್ ಮಾಡ್ಬೇಕಲ್ಲ,
ಹೌದು
ಅವ್ರದ್ದು ಲಿಸ್ಟಲ್ಲೇ ಇರಲ್ಲ, ಅವ್ರದ್ದು ಯಾರ್ದು ಇರಲ್ಲ.
ಕಾಂಟೆಸ್ಟ್ ಲೀಸ್ಟಲ್ಲೇ ಮಾಡಿರಲ್ಲ, ಅವ್ರನ್ನೇನೋ ಮಾಡಿ ಅವ್ರು ಡಿಫಾಲ್ಟ್ ಮಾಡ್ಬಿಟ್ಟಿರ್ತಾನೆ.
ಸರ್, ಇದನ್ನ ಈಗ ನೀವು ಸರ್ಕಾರದಿಂದ ಬಂದಿರುವಂತಹ ಒಂದು ಜಾಗ ಅಂತ ಹೇಳಿದ್ರೆ ಸರ್ಕಾರದ ಅಪ್ರೋಚ್
ಹೌದು.
ಆಗಲ್ಲ ಹಿಂದೆ
ಮಾಡಿದ್ರ ಈ ವಿಚಾರವಾಗಿ?
ಅಲ್ಲ, ಈಗ ಸರ್ ಇದೇನಾಗುತ್ತೆ, ನಾವು ಭಾವನಾತ್ಮಕವಾಗಿ ಯೋಚನೆ ಮಾಡೋಕ್ಕಾಗಲ್ಲ.
ಬಾ. ನನ್ನ ಮಗ ಸುಮ್ಮನೆ ಮರ.
ಸರ್ಕಾರದ ಕಾನೂನುಗಳಿರುತ್ತೆ, ನಮ್ಮ ಬೈಲಾಸ್ ಇರುತ್ತೆ, ಮತ್ತು ಸಹಕಾರ ಇಲಾಖೆ ಯಾರ್ಯಾರಿಗೆ ಅದ್ರದ್ದು.